ಕೊರಟಗೆರೆ ತಾಲೂಕು ಭಂಡಾರದಹಳ್ಳಿಯಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಶ್ರೀ ಭಂಡಾರದಮ್ಮ ದೇವಿ ಜೀರ್ಣೋದ್ಧಾರ, ಶಿಲಾಬಿಂಬ, ಭಂಡಾರದಮ್ಮ ದೇವಿ ಪ್ರತಿಷ್ಠಾಪನೆ ಮತ್ತು ಕುಂಭಾಭಿಷೇಕ ಮಹೋತ್ಸವವನ್ನು ಆಯೋಜಿಸಲಾಗಿತ್ತು. ಇನ್ನು ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಆಗಮಿಸಿದ ಪಟ್ಟನಾಯಕನಹಳ್ಳಿಯ ಶ್ರೀ ನಂಜಾವಧೂತ ಸ್ವಾಮೀಜಿಯವರು ಮಾತನಾಡಿ, ಎತ್ತಿನಹೊಳೆ ಯೋಜನೆಯಿಂದ ತಾಲೂಕಿನ ಸುಮಾರು ಅರವತ್ತೈದು ಕೆರೆಗಳಿಗೆ ನೀರು ತುಂಬಿಸಲಾಗುತ್ತಿದೆ. ಈ ಯೋಜನೆಯು ಬಹಳ ಪ್ರಮುಖವಾದದ್ದು. ಕೊರಟಗೆರೆ ತಾಲೂಕಿನಲ್ಲಿ ಸಾಕಷ್ಟು ರೈತರು ತಮ್ಮ ಜಮೀನು ಕಳೆದುಕೊಳ್ಳುತ್ತಿದ್ದಾರೆ. ಅಂತಹ ರೈತರಿಗೆ ದೊಡ್ಡಬಳ್ಳಾಪುರ ಮಾದರಿಯಲ್ಲಿ ಕೊರಟಗೆರೆ ಹಾಗೂ TUMAKURU ಜಿಲ್ಲೆಯ ರೈತರಿಗೂ ಭೂ ಪರಿಹಾರ ನೀಡಬೇಕೆಂದು ಆಗ್ರಹಿಸಿದರು.
ನಮ್ಮ ಮುಖಂಡರೆಲ್ಲರೂ ಸೇರಿ ಬಹಳ ಚಿಕ್ಕದಾಗಿದ್ದಂಥ ಭಂಡಾರದಮ್ಮ ದೇವಿಗೆ ಒಂದು ಮಂಟಪದಲ್ಲಿದ್ದಂಥ ದೇವಿಯನ್ನು ಇವತ್ತು ಬೃಹತ್ ದೇವಾಲಯವನ್ನು ಕಟ್ ಕಟ್ಟಿ ಲೋಕಾರ್ಪಣೆಗೊಳಿಸುವಂಥ ಒಂದು ಪುಣ್ಯ ಕಾರ್ಯದಲ್ಲಿ ಇವತ್ತೆಲ್ಲರೂ ನಾವು ಸೇರಿದ್ದೇವೆ. ನಮಗಂತೂ ಬಹಳ ಸಂತೋಷ ಆಯಿತು. ನಮ್ಮ ವಸಂತರಾಜು, ವೀರನಾಗಪ್ಪ, ಇಲ್ಲೆಲ್ಲ ಮುಖಂಡರುಗಳೆಲ್ಲರೂ ಸೇರಿ, ಈ ಗ್ರಾಮದ ಮುಖಂಡರು ಎಲ್ಲರೂ ಸೇರಿ ಇವತ್ತು ದೇವಾಲಯವನ್ನು ನಿರ್ಮಾಣ ಮಾಡಿ ಸುಂದರವಾಗಿ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ನಾನು ಅವರೆಲ್ಲರೂ ಕೂಡ ಶುಭ ಆಶಯಗಳನ್ನ ತಿಳಿಸ್ತಾ ಬಹಳ ಸಂತೋಷದ ವಿಷಯ. ಕೊರಟಗೆರೆ ವೀರನಾಗಮ್ಮನಿಗೂ ಮತ್ತು ಭಂಡಾರದಮ್ಮನಿಗೂ ಬಹಳ ಸಹೋದ ಸಹೋದರತ್ವದ ಸಂಬಂಧಗಳು ಹಾಗೆ ಅಂತ. ಹಾಗಾಗಿ ಭಂಡಾರದಮ್ಮನ ದೇವಾಲಯ ಬಹಳ ವರ್ಷಗಳಿಂದಲೂ ಕೂಡ ಆಗಬೇಕು ಹಾಗೆ ಅಂತೇಳಿ ಈ ಭಾಗದ ಜನಗಳ ಒಂದು ಕನಸಿತ್ತು. ಅದನ್ನು ನಮ್ಮ ಮುಖಂಡರು ವಸಂತರಾಜ ಆದಿಯಾಗಿ ಎಲ್ಲರೂ ಸೇರಿ ಇವತ್ತು ಆಗ ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ತುಂಬ ಹೃದಯದ ಅಭಿನಂದನೆಯನ್ನು ತಿಳಿಸ್ತಾ, ಮತ್ತು ಈಗ ತಾನೇ ನಾನು ಮಾತನಾಡ್ತಾ ಇದ್ದೆ, ಈ ದೇಶದ ಬಹುದೊಡ್ಡ ಶಕ್ತಿಯಾಗಿ ಅಂತ ಹೇಳಿದ್ರೆ ರೈತರು. ಯಾವುದೇ ಭಾಗದಲ್ಲಿ ಅಭಿವೃದ್ಧಿ ಯೋಜನೆಗಳಿಗೆ ರೈತರು ಜಮೀನು ಕಳ್ಕೊಳ್ಬೇಕಾದ್ರೆ ಬಹುಶಃ ಅವ್ರ ಬದುಕೇ ಎಲ್ಲೋ ಒಂದು ಕಡೆ ಮೊಟಕಾಗ್ತದೆ. ಅದರಿಂದ ಯಾವುದಾದ್ರೂ ರೈತರ ಜಮೀನುಗಳು ಹೋಗುವಂಥದ್ದಾದರೆ ಅದಕ್ಕೆ ಅವರು ಬದುಕನ್ನು ರೂಪಿಸ್ಕೊಳ್ಳುವಂಥ ದರವನ್ನು ಕೊಡಬೇಕು. ಹಾಗೆ ಇವತ್ತಿಲ್ಲಿ ಎತ್ತಿನಹೊಳೆ ಆಗ್ತಾ ಇದೆ, ಅದನ್ನು ಆ ಭಾಗಕ್ಕೆ ಸೀಮಿತಗೊಳಿಸಿ ನಮ್ಮ ಭಾಗಕ್ಕೆ ಈಗ ಈ ಭಾಗಕ್ಕೆ ಎತ್ತಿನಹೊಳೆ ಕೊಡ್ತಾ ಇದ್ದಾರೆ. ಬಹಳ ಸಂತೋಷ.
ಈ ತಾಲೂಕಿನಲ್ಲಿ ಅರವತ್ತೈದು ಕೆರೆಗಳನ್ನು ತುಂಬಿಸುವಂಥ ಒಂದು ದೊಡ್ಡ ಯೋಜನೆ, ಇನ್ನು ಬಿಟ್ಟೋಗಿರುವಂಥ ಕೆರೆಗಳನ್ನು ಕೂಡ ಸೇರಿಸಲಿ. ಈಗೇನು ಜಮೀನು ಕಳ್ಕೊಂಡಿದ್ದಾರೆ ಅಥವಾ ಜಮೀನನ್ನ ಈಗ ಮತ್ತೆ ಹೊಸದಾಗಿ ನೋಟಿಫಿಕೇಶನ್ ಮಾಡ್ತಾರೆ, ಅವ್ರಿಗೆ ಅವರು ಕೇಳುವಂಥ ದರವನ್ನೇ ಕೊಡಬೇಕು ಅನ್ನುವಂಥದ್ದು ನನ್ನ ಮೊದಲಿನಿಂದಲೂ ಕೂಡ ಒತ್ತಾಯ. ಒಂದೇ ಬದು ಆ ಕಡೆ ದೊಡ್ಡಬಳ್ಳಾಪುರ, ಈ ಕಡೆ TUMAKURU, ಎರಡು ಕೂಡ ಬೆಂಗಳೂರಿನ ಕೂಗಳತೆ ದೂರದಲ್ಲೇ ಇರುವಂಥದ್ದು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ದೊಡ್ಡಬಳ್ಳಾಪುರಕ್ಕೆ ದುಪ್ಪಟ್ಟು ದರವನ್ನು ಮತ್ತು ನಮ್ಮ ಕೊರಟಗೆರೆ ತಾಲೂಕಿನ ರೈತರಿಗೆ ಕಡಿಮೆ ದರವನ್ನು ಫಿಕ್ಸ್ ಮಾಡುವಂಥದ್ದು ಅದು ಸ ಕಾರ್ಯಸಾಧು ಅಲ್ಲ. ಅದರಿಂದ ಸರ್ಕಾರ ರೈತರು ಉಳಿದ್ರೇ ಎಲ್ಲರೂ ಕೂಡ, ಅದರಿಂದ ಅವ್ರಿಗೆ ಅನ್ಯಾಯ ಆಗಬಾರ್ದು, ರೈತರು ನೋವು ಮಾಡಿಕೊಳ್ಬಾರ್ದು. ಆ ಕಾರಣಕ್ಕಾಗಿ ನೀವೇನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಪರಿಹಾರ ಕೊಡ್ತಾ ಇದ್ದೀರಿ ಎಕರೆಗೆ, ಅದೇ ದರವನ್ನು ನಮ್ಮ ಜಿಲ್ಲೆಯ ಜನಕ್ಕೂ ಕೂಡ, ಕೊರಟಗೆರೆ ತಾಲೂಕಿನ ಜನಗಳು ಕೂಡ ಕೊಡಬೇಕು ಹಾಗೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ.